ನೈತಿಕ ಪೊಲೀಸ್ ಗಿರಿಯನ್ನ ಒಪ್ಕೊಳ್ತೀರಾ ಅಂದ್ರೆ ಹೌದು ಒಪ್ಕೊಳ್ತೀವಿ ಅಂತ ರಾಜಾರೋಷವಾಗಿ ಹೇಳುವ ಮಟ್ಟಕ್ಕೆ ಕಾನೂನು ಸುವ್ಯವಸ್ಥೆ ಹೋಗಿದೆ ಅಂದ್ರೆ ಇವ್ರುಗಳಿಗೆ ಕುಮ್ಮಕ್ ಕೊಡ್ತಾ ಇರೋದು ಯಾರು? ಮಾತಾಡೋಣ. ಪಾಷಾ ಅವ್ರೆ, ನೀವ್ ಹೇಳಿ.
ಹತ್ತು ವರ್ಷ ಮುಂಚೆ ಏನು ಹತ್ತು ವರ್ಷ ಮುಂಚೆ ಈ ನೋಡಿ ನಾವು ಕೇಳ್ತಾ ಇದ್ರು, ಹಿಂದೂ ಹುಡುಗಿ ಮುಸ್ಲಿಮ್ಸಲ್ಲಿ ಬಂತು ಬಂತು ಈ ಥರ ನಡೀತಾ ಇದೆ ಅಂತ.
ಹ್ಮ್ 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 ಹ್ಮ್
ಈಗ ಉಲ್ಟಾ ಆಗಿದೆ ಮೇಡಮ್. ನೀವು ರಿಜಿಸ್ಟರ್ ಆಫೀಸ್ ಹೋಗ್ಬಿಟ್ಟು ನೋಡಿ, ನೀವು ಎಲ್ಲ ಫಾರ್ಮ್ ಎಲ್ಲ ಎಷ್ಟು ಇರುತ್ತೆ, ಕಮ್ಮಿ ಅಂದರೆ ನೋಡಿ ಒಬ್ಬ ಇಬ್ಬರು ಇಲ್ಲಾಂದರೆ ಒಬ್ಬ ಒಬ್ಬ ಹಿಂದೂ ಹೆಣ್ಮಕ್ಳಿರುತ್ತೆ, ಹತ್ತು ಹದಿನೈದು ಮುಸಲ್ಮಾನರು ಹೆಣ್ಮಕ್ಳಿದ್ದಾರೆ. ಈ ಥರ ನೋಡಿ ಈಗ ಇಂಥ ಕೆಲವು ಇದ್ದಾರೆ, ಮೂರು ಪರ್ಸೆಂಟ್ ಜನ ಇದ್ದಾರೆ ಕೆಲವರು ಇಂಥವರು ಏನು ಮಾಡ್ತಾ ಇದ್ದಾರೆ, ಪ್ರವೋಕ್ ಮಾಡಿಬಿಟ್ಟು ನಮ್ಮ ದೇಶನ ಶಾಂತಿಯ ಭಂಗ ಮಾಡ್ತಾ ಇದ್ದಾರೆ. ಈಗ ಈ ಹಿಂದೂ ಮುಸಲ್ಮಾನ್ ಏನರಲ್ಲಿ ಆಗೋದಂದರೆ, ಈಗ ನೋಡಿ ಕರಾವಳಿ ಕಡೆ ಹಿಂದೂ ಹುಡುಗರಿಗೆ ಮುಸಲ್ಮಾನರು ಪಟಾಯಿಸಿ ಇದು ಮಾಡ್ತಾರೆ, ಕೆಲವು ಲೀಡರ್ ಮಾಡ್ತಾ ಇದ್ದಾರೆ. ಈ ಕಡೆ ಈಗ ಶುರು ಆಗಿದೆ, ಬ್ಯಾಂಗ್ಳೂರಿನಲ್ಲಿ ಎಲ್ಲ ಶುರು ಆಗಿದೆ. ನಮ್ಮ ಭಾಸ್ಕರನ್ ಆಗಲಿ, ಪ್ರಮೋದ್ ಮುತಾಕಲ್ ಮುತಾಲಿಕ್ ಅವರಾಗಲಿ, ಸೂಲಿಬೆಲೆ ಚಕ್ರವರ್ತಿ ಆಗಲಿ, ಯುವಕರನ್ನು ತಯಾರು ಮಾಡ್ತಾ ಇದ್ದಾರೆ.
ಹ್ಮ್
ಮುಸಲ್ಮಾನ್ ಹುಡುಗರಿಗೆ ಯಾವ ಥರ ಅವ್ರದ್ದು ಇದು ಚೇಂಜ್ ಮಾಡಿ Bengaluru ಲ್ಲಿ ನಡೀತಾ ಇದೆ, ಈಗ ಜಾಸ್ತಿ ನಡೀತಾ ಇದೆ ಮೇಡಮ್.
ಹಂಗಾರೆ Bengaluru ಲ್ಲಿ ನೀವು ತಯಾರು ಮಾಡ್ತಾ ಇದ್ದೀರಾ ಮುಸ್ಲಿಂ ಅವ್ರನ್ನ? ಅಲ್ಲ, ಈಗಾಗಿರೋ ಕೇಸಿಗೆ ನೀವು ರೆಡಿ ಮಾಡ್ತಾ ಇದ್ದೀರಾ ಹಾಗಾದ್ರೆ ಹುಡುಗರನ್ನ?
ಅಲ್ಲ, ನಾವೇನಕ್ಕೆ ರೆಡಿ ಮಾಡ್ತೀವಿ ಅಂತ ಕಚಡ ಕೆಲಸ ನಾವು ಮಾಡಲ್ಲ, ಆ ಕಚಡ ಕೆಲಸ ನಾವು ಮಾಡಲ್ಲ ನೋಡಿ.
ಮತ್ತೆ ಅವ್ರ ಹೆಂಗ್ ರೆಡಿ ಮಾಡ್ತಾರೆ ಅಂತ ಹೇಳ್ತೀರಾ? ಹಂಗಾರ ಅದು ಕಚಡ ಕೆಲಸ ಆದ್ರೆ ಇಲ್ಲಾಗಿರೋದೇನು ಹಾಗಾದ್ರೆ?
ಇಲ್ಲ ಇಲ್ಲ ಇನ್ ನೋಡಿ, ಈಗ ಏನು ನಾವು ಲೀಡರ್ ನಾವು ಇದು ತಗೊಂಡಿದ್ದೀವಿ, ಇವ್ರು ಹೇಳ್ತಾ ಇದ್ದಾರೆ ನಾವು welcome ಮಾಡ್ತೀವಿ ಅದೇ ಇದಕ್ಕೆ ಅಂತ.
ಕೇಳಿ, ಇಲ್ಲಿ ಮುಸ್ಲಿಂ ವಿಚಾರದಲ್ಲಿ ಕೆಲವೊಂದು ಧರ್ಮದ ವಿಚಾರದಲ್ಲಿ ಫತ್ವಾ ಅಂತ ಹೊರಡಿಸ್ತೀರಲ್ವಾ?
ಯುವಕರನ್ನು ದುಡ್ಡು ನಾವು ಕೊಡ್ತೀವಿ, ಒಂದು ಮನೆ ಹಾಳು ಮಾಡಿ ಹತ್ತು ಹದಿನೈ ನೋಡಿ ಮೇಡಮ್, ಈಗ ಒಂದು ಹೆಣ್ಮಗುಗೆ ನಾವು ಹೆಣ್ಮಗುಗೆ ಎಷ್ಟು ನಾವು ಜ್ಞಾನ ಕೊಟ್ಬಿಟ್ಟು ಇದು ಮಾಡ್ತೀವಿ, ಕಾಲೇಜ್ ಓದಿಸ್ತೀವಿ, ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ನಾವು ತುಂಬ ಅವ್ರ ಮೇಲೆ ಜ್ಞಾನ ಕೊಟ್ಬಿಟ್ಟು ತುಂಬ ಇದು ಮಾಡಿರ್ತೀವಿ.
ಕೇಳ್ರಿ ಇಲ್ಲಿ ಸರ್,
ಯಾವೊಬ್ಬನ ಒಬ್ಬ ಕಿಡಿಕೇಡಿ ಬರ್ತಾನೆ, ಹಿಂದೆ ಹಾಕ್ಬಿಡ್ತಾರೆ ಲೀಡರ್ಗಳು, ಹಾಕ್ಬಿಟ್ಟು ಯಾ ನೋಡಿ ಮುಸಲ್ಮಾನ್ ಆಗಲಿ ಹಿಂದೂ ಆಗಲಿ ನಾನು ಹೇಳೋದು, ಆ ಹುಡುಗಿದು ಜ್ಞಾನ ಇದು ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಕರ್ಕೊಂಡು ಹೋಗ್ಬಿಡ್ತಾರೆ. ಆ ಹೋಗ್ಬಿಟ್ಟು ಮ ದೇವಸ್ಥಾನ ಒಳಗೆ ತೊಗೊಂಡು ಹೋಗ್ತಾರೆ, ತಾಳಿ ಕಟ್ತಾರೆ, ಒಂದು ಮಸೀದಿನಲ್ಲಿ ತೊಗೊಂಡು ಹೋಗ್ತಾರೆ, ನಿಕಾ ಮಾಡ್ತಾರೆ. ಮಾಡಿಕೊಂಡು ಮೂರು ತಿಂಗಳು ಜೀವನ ಮಾಡಲ್ಲ, ಮೂರು ತಿಂಗಳು ಅವ್ರದ್ದು ಲೈಫ್ ಸರಿಯಾಗಿ ನಡೆಯಲ್ಲ. ಎಷ್ಟು ಕೌನ್ಸಿಲಿಂಗ್ ನಾವು ಮಾಡ್ತಾ ಇರ್ತೀವಿ ಕೂತ್ಕೊಂಡು. ಈ ಎಲ್ಲ ನೋಡಿ ಹೆಣ್ಮಕ್ಳದ್ದು ಜೀವನ ಹಾಳು ಮಾಡ್ತಾ ಇದ್ದಾರೆ ಕೆಲವು ಕೆಲವು ಸಂಘಟನೆಗಳು, ಎಲ್ಲ ಸಂಘಟನೆ ಹೆಸರು ನಾನು ಹೇಳ್ತಾ ಇಲ್ಲ, ಕೆಲವು ಸಂಘಟನೆಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಕೆಲವು ಮುಸಲ್ಮಾನರಿದ್ದಾರೆ, ಕೆಲವು ಹಿಂದೂಗಳು ಇದ್ದಾರೆ. ನೋಡಿ, ಇದು ಹಿಂದೂ ಮುಸಲ್ಮಾನ್ ಅಂತ ಅದು ತಂದು ಜೀವನ ಲೈಫ್ನಲ್ಲಿ ಹಾಕ್ಬಿಟ್ಟು ಜೀವನ ಹಾಳು ಮಾಡ್ತಾ ಇದ್ದಾರಲ್ಲ, ಅದು ತುಂಬ ಕೆಟ್ಟ ಇದು. ನಮ್ಮ ದೇಶಕ್ಕೆ ಯಾವ ಕಡೆ ತಗೊಂಡು ಹೋಗ್ತಾ ಇದ್ದಾರೆ ಇವರೆಲ್ಲ, ಬೇಕಾರಿಗಳು ಮಾಡ್ತಾ ಇದ್ದಾರೆ ದೇಶದಲ್ಲಿ.
ಅದನ್ನೇ ಕೇಳ್ದೆ, ನಾವು ಭಾರತದಲ್ಲಿದ್ದೀವಾ ಅಫ್ಘಾನಿಸ್ತಾನದಲ್ಲಿದ್ದೀವಾ ಅಂತ
ಇವು ನೋಡಿ,
ನಾನು
ಅದಕ್ಕೆ ಕೇಳ್ದೆ. ಹೇಳಿ ಸರ್,
ಅಲ್ಲ
ಸಾದಿಕ್ ಪಾಷಾ ಅವ್ರಿಗೆ ಒಂದು ಪ್ರಶ್ನೆ ಕೇಳಬೇಕು.
ಹೇಳಿ ಸರ್. ಹ್ಮ್
ಸಾದಿಕ್ ಪಾಷಾ ಅವರೇ, ಒಂದು ಹಿಂದೂ ಮ ಹೆಣ್ಣುಮಗಳು ನಿಮ್ಮ ಮುಸ್ಲಿಂ ಸಮುದಾಯದಲ್ಲಿ ಮದುವೆ ಮಾಡಿಕೊಂಡ್ರೆ ಆ ಹುಡುಗಿಯನ್ನು ನೀವು ಇಸ್ಲಾಂಗೆ ಮ್ಯಾಂಡೇಟ್ರಿ ಕಂಪಲ್ಸರಿಯಾಗಿ ಕನ್ವರ್ಟ್ ಮಾಡ್ತೀರೋ ಮಾಡಲ್ವೋ?
ನೋಡಿ, ನಮ್ಮ ನಿಕಾ ಆಗೋದು ಮುಸಲ್ಮಾನ್ ಇದ್ರೇನೆ ನಿಕಾ ಆಗೋದು ನಮ್ದು, ಮುಸಲ್ಮಾನ್ ಇದ್ರೇನೆ ನಿಕಾ ಮಾಡೋದು ನಾವು.
ಅಷ್ಟೇ. ಉತ್ತರ ಇಲ್ಲೇ ಬಂತು, ಉತ್ತರ ಇಲ್ಲೇ ಬಂತು,
ಒಂದ್ ನಿಮಿಷ ಇರಿ ಸರ್, ಒಂದ್
ನಮ್ಗೆ ಯಾರು ಇದು ಹೇಳಿಲ್ಲ ಬೇರೆ
ಉತ್ತರ ಇಲ್ಲೇ ಬಂತು.
ನಿಮಿಷ ಇರಿ.
ಧರ್ಮಕ್ಕೆ ಹೋಗ್ಬಿಟ್ಟು ಮದುವೆ ಮಾಡ್ಕೊಳ್ಳಿ
ನಾನಿಲ್ಲಿ ಒಂದ್
ಇದಕ್ಕಿನ್ನ
ನಿಕಾ ಮಾಡಿ ಅಂತ ನಮ್ಗೆ
ನಿಮಿಷ ಒಂದ್ ನಿಮಿಷ
ದೊಡ್ಡದಾದಂಥ ಎಕ್ಸ್ಪೋಜರ್, ಬೇರೆದು ಬೇಕಿಲ್ಲ.
ನಿಕಾ ಆಗೋದು ಮುಸಲ್ಮಾನ್ ಇದ್ರೇನೆ ನಿಕಾ ಆಗೋದು.
ಪಾಷಾ ಅವರೇ, ಅವ್ರ ತರ ನೀವು ಆಡ್ಬೇಡಿ, ಒಂದ್ ನಿಮಿಷ ಇರಿ.
ಹೇಳ್ಬಿಟ್ರು ನೋಡಿ, ಹೇಳ್ಬಿಟ್ರು.
ನಾವಿಲ್ಲಿ ಮತಾಂತರದ ಬಗ್ಗೆ ಮಾತಾಡ್ತಿಲ್ಲ, ನಾನಿಲ್ಲಿ ನೈತಿಕ ಪೊಲೀಸ್ಗಿರಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು
ನೈತಿಕ ಪೊಲೀಸ್ಗಿರಿ ಯಾಕಾಗುತ್ತೆ ಅಂದ್ರೆ ಅದು ಮತಾಂತರಕ್ಕೆ ಅವಕಾಶ ಮಾಡಿಕೊಡುತ್ತೆ ಅಂತ ಹೇಳಿನೇ.
ಹ್ಮ್ ಕಾನೂನು ಅನ್ನೋದು ನಮ್ಮ ರಾಜ್ಯದಲ್ಲಿ ಸತ್ತಿಲ್ಲ, ಬದುಕಿದೆ.
ನೈ ಅಯ್ಯೋ, ಡಿ ಜೆ ಹಳ್ಳಿಯಲ್ಲಿ ಕೆ ಜೆ ಹಳ್ಳಿಯಲ್ಲಿ ಬೆಂಕಿ ಇಟ್ರಲ್ಲ ಬಾಂಧವರು, ಪೊಲೀಸ್ನವರು ಒಳಗಡೆ
ಕಾನೂನು ಸುವ್ಯವಸ್ಥೆ ಇದೆ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ರೀ, ದಿವ್ಸ
ಕೂಡ ಹಾಕೊಂಡ್ಬಿಟ್ಟು ಲಬ
ಎಲ್ಲದಕ್ಕೂ
ಮೋಬ್ ಲಿಂಚಿಂಗ್ ಮಾಡ್ತಾ
ಲಬ ಲಬ ಬಾಯ್
ನನ್ಗೊಂದು ದೊಂಬಿ ಹಿಡಿಯಕ್
ಇದ್ದೀರಾ.
ಬಡ್ಕೊಂಡ್ರು, ಕಾಪಾಡಿ
ಬರ್ಬೇಡಿ, ಇರ್ರಿ ಸರ್ ಒಂದ್ ಸ್ವಲ್ಪ,
ದಿವ್ಸ ಗೌ
ಕಾಪಾಡಿ ಕಾಪಾಡಿ ಅಂತ.
ಇರ್ರಿ ಸರ್ ಒಂದ್ ಸ್ವಲ್ಪ,
ಗೌರಕ್ಷೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಸಾಯಿಸ್ತಾ ಇದ್ದೀರಲ್ಲ, ನಿಮ್ಗೆಲ್ಲ ನಾಚಿಕೆ ಬರ್ಬೇಕು.
ಡಿ ಜೆ ಹಳ್ಳಿಯಲ್ಲಿ ಕೆ ಜೆ ಹಳ್ಳಿಯಲ್ಲಿ ಇದೇ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರಲ್ಲ ನಮ್ಮ ಬಾಂಧವರು, ಮುಸ್ಲಿಂ ಬಾಂಧವರು.
ಜನಕ್ಕೆ ಸಾಯಿಸ್ತಾ ಇದ್ದೀರಲ್ಲ ನೀವು. ಮೋಬ್ ಲಿಂಚಿಂಗು ಕಾನೂನು ಕೈನಲ್ಲಿ ತಕೊಂಡು ನೀವೇ ತೀರ್ಮಾನ ಮಾಡೋದು, ನೀವೇ ನ್ಯಾಯ ಮಾಡೋದು, ನೀವೇ ಸಾಯಿಸೋದು.
ಯಪ್ಪ, ಆ ಸಾದಿಕ್ ಪಾಷಾ ಅವರೇ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಬಗ್ಗೆ ಮಾತಾಡ್ರಿ.
ಡಿ ಜೆ ಹಳ್ಳಿ ಸಣ್ಣ ಘಟನೆ ಬಿಡ್ರಿ ನೀವು, ಐದ್ ಜನ ಪ್ರಾಣ
ಯಾರ್ರಿ ಬೆಂಕಿ ಇಟ್ಟವರು?
ಈಗ ಭಾಸ್ಕರ್,
ಕೊಟ್ಟಿದ್ದಾರೆ ಬಿಡ್ರಿ. ಡಿ ಜೆ ಹಳ್ಳಿದು ಬೇರೆ ಹೇಳ್ರಿ ನೀವು.
ಪೊಲೀಸ್ನವರು ನಮ್ಮನ್ನ ಕಾಪಾಡ್ತಾರೆ ಅನ್ಕೊಂಡಿದ್ದೋ, ಪೊಲೀಸ್ನವ್ರನ್ನ
ವಿಷಯಾಂತರ ವಿಷಯಾಂತರ ಮಾಡೋದು ಸರಿಯಲ್ಲ.
ಒಂದ್ ನಿಮಿಷ ಇರಿ,
ಈಗ
ಕಾಪಾಡೋದಕ್ಕೆ ಬೇರೆಯವರು ಬರಬೇಕಿತ್ತು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಇಲ್ಲ ಭಾಸ್ಕರ್, ವಿಷಯಾಂತರ ಆಗೋದು ಸರಿಯಲ್ಲ.
ವಿಷಯಾಂತರ
ನಾನು ಇದನ್ನೇ ಸರ್ ಹೇಳ್ತಾ
ಇದು ವಿಷಯ
ಅಲ್ಲ, ಬಾಂಧವರು
ಇರೋದು,
subject police
ಏನೇನು ಒಳ್ಳೆ ಕೆಲಸ ಮಾಡ್ತಾರೆ ನಾವು ಹೇಳ್ಬೇಕಲ್ಲ.
ನಾವು ಜಿಹಾದ್ ಬಗ್ಗೆ ಮಾತಾಡೋದು ಬೇಡ, ಬೆಂಕಿ ಇಟ್ಟಿರೋದ್ರ ಬಗ್ಗೆನೂ ಮಾತಾಡೋದು ಬೇಡ.
moral moral policing ಬಗ್ಗೆ ಅವ್ರ ಡಿಸ್ಕಷನ್ ನಡೀತಾ ಇದೆ.
ನಾನ್ ಕೇಳ್ತಾ ಇರೋದು ನೈತಿಕ ಪೊಲೀಸ್ಗಿರಿ ಬಗ್ಗೆ ಮಾತಾಡಿ. ಗಂಡು ಮಕ್ಕಳು ದನಿ ಜೋರಿದೆ ಅನ್ಕೊಂಡು ದನಿ ಏನೋ ಹೇಳ್ಬಿಡ್ತೀನಿ, ವಾಯ್ಸ್ ಕಡಿಮೆ ಮಾಡ್ತೀನಿ ಅನ್ನೋಕ್ಕಾಗಲ್ಲ.
ಏನೋ ಹೇಳ್ಬಿಡ್ತೀನಲ್ಲ, ನಂದು ಸಾವಿರ ಡಿಬೇಟ್ ಆಗಿದೆ, ಸಾವಿರ ಡಿಬೇಟಲ್ಲೂ ನಾನು ಇದನ್ನೇ ಪರಿಪಾಲನೆ ಮಾಡಿದ್ದೀನಿ, ನಾನು ಇದನ್ನೇ ಪರಿಪಾಲನೆ ಮಾಡಿದ್ದೀನಿ.
ಏನೋ ಹೇಳ್ತಾ ಇರೋದೇ ನೀವೇ. ಒಂದ್ ನಿಮಿಷ ಇರಿ, ನೀವು ಸಾವಿರ ಅಲ್ಲ ಎರಡ್ ಸಾವಿರ ಮಾಡ್ರಿ, ಎರಡ್ ಸಾವಿರ ಡಿಬೇಟೇ ಮಾಡಿ, ಎರಡ್ ಸಾವಿರ ಡಿಬೇಟೇ ಮಾಡಿ, ಸಾವಿರ ಅಲ್ಲ.
ಈ ದೇಶದ ಸಂವಿಧಾನ ನನಗೆ ಹಕ್ಕನ್ನ ಕೊಟ್ಟಿದೆ, ಈ ದೇಶದ ಸಂವಿಧಾನ ನನಗೆ
ನಾನ್ ಕೇಳದ್ನೇ ಕೇಳ್ತೀನಿ, ನನ್ನ ಪ್ಯಾನಲ್ಗೆ ನಾನು ನ್ಯಾಯ ಒದಗಿಸ್ಬೇಕು. ಸರ್ ನೀವು ಹೇಳಿ
ಮೇಡಮ್ ಮೇಡಮ್
ಹಕ್ಕನ್ನ ಕೊಟ್ಟಿದೆ,
ಸರ್, ಹೇಳಿ ಸರ್, ಹೇಳಿ ಸರ್,
ಮೇಡಮ್
ನನಗೆ
ಪ್ಲೀಸ್ ಸರ್,
ಅವರು ಒಂದು
ಬೇಕಾದನ್ನ ಮಾತಾಡೋದಕ್ಕೆ.
ಒಂದ್ ನಿಮಿಷ ಇರಿ.
ಒಂದು ನಿಮಿಷ ಒಂದು ನಿಮಿಷ ಭಾಸ್ಕರ್,
ಇಲ್ಲ ಅಂದ್ರೆ ನೀವೊಂದು ಕೆಲಸ ಮಾಡಿ, ನೆಕ್ಸ್ಟ್ ಟೈಮಿಂದ ನೀವು ಬರ್ಕೊಟ್ಬಿಡಿ, ನಾನು ಬಂದ್ಬಿಟ್ಟು ಗಿಣಿ ಪಾಠ ಒಪ್ಪಿಸ್ಬಿಟ್ಟು A
ವಾಕ್ ಸ್ವಾತಂತ್ರ್ಯ ಏನ್ರಿ ವಾಕ್ ಸ್ವಾತಂತ್ರ್ಯ? ನಾನ್ ನೀವು ಕೇಳಿ ಇಲ್ಲಿ
ಇಲ್ಲಿ ಕೇಳಿ ಭಾಸ್ಕರ್
B C D E F ಅಂದ್ಬಿಟ್ಟು ಹೋಗ್ತೀನಿ.
ವಾಕ್ ಸ್ವಾತಂತ್ರ್ಯ ಯಾವ್ದ್ರ ಯಾವ ಆರ್ಟಿಕಲ್ ಅಲ್ಲಿ ಬರುತ್ತೆ?
ಎಲ್ಲದರಲ್ಲೂ ಇದೆ, ಆರ್ಟಿಕಲ್ ನೈನ್ಟೀನಲ್ಲಿ ಇದೆ, ಏನು ಬೇಕಾದ್ರೂ ಮಾತಾಡ್ಬೋದು ನಾವು.
ಏನಂತ ಇದೆ, ಏನಂತ ಇರುತ್ತೆ? ಆರ್ಟಿಕಲ್ ಟ್ವೆಂಟಿ ಫೈವ್ ಏನ್ ಹೇಳುತ್ರಿ? ಏನ್ ಹೇಳುತ್ತೆ ವಾಕ್ ಸ್ವಾತಂತ್ರ್ಯ ಅಂದ್ರೆ?
ಏನು ಹೇಳುತ್ತೆ?
ವಾಕ್ ವಾಕ್ ಸ್ವಾತಂತ್ರ್ಯ ಅಂದ್ರೆ ಏನು?
ಏನು
ಆರ್ಟಿಕಲ್ ಏಯ್ಟೀನ್ ಬೇಡ, ಟ್ವೆಂಟಿ ಫೈವ್ ಏನ್ ಹೇಳುತ್ತೆ?
ಟ್ವೆಂಟಿ ಫೈವ್ ಬಂದು ಅದು ರಿಲಿಜಿಯಸ್ ಫ್ರೀಡಮ್, ಅದು ರಿಲಿಜಿಯಸ್ ಫ್ರೀಡಮ್ ಮೇಡಮ್, ಅದು ಆರ್ಟಿಕಲ್ ನೈನ್,
ಅಲ್ಲ ಏನ್ ಹೇಳುತ್ತೆ ಹೇಳಿ, ಏನ್ ಹೇಳುತ್ತೆ? ನನ್ನ ನನ್ನ ಮಾನಕ್ಕೆ ಧಕ್ಕೆ ಬಂದ್ರೆ, ನನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದ್ರೆ ಆರ್ಟಿಕಲ್ ಏನ್ ಹೇಳುತ್ತೆ?
ಯಾವುದು ಧರ್ಮ ಬಗ್ಗೆ
ನಾನು ಹೇಳ್ತಾ ಇದ್ದೀನಲ್ಲ, ಹಿಂದೂ ಧರ್ಮವನ್ನ ಹಿಂದೂ
ಅದು ಆರ್ಟಿಕಲ್ ಟ್ವೆಂಟಿ ಫೈವ್ ಅಲ್ಲ ಮೇಡಮ್, ಅದು ಆರ್ಟಿಕಲ್ ಟ್ವೆಂಟಿ ಫೈವ್
ಭಾಸ್ಕರ್
ಧರ್ಮವನ್ನ ಒಂದ್ ನಿಮಿಷ ಕೇಳಿಲಿ, ಒಂದ್ ನಿಮಿಷ ಇಲ್ಲಿ
ಅಲ್ಲ, ಅದು ಆರ್ಟಿಕಲ್ ನೈನ್ಟೀನ್, ಅದು
ಭಾಸ್ಕರ್
ನಾನ್ ಹೇಳಕ್ ಕೇಳಿಲಿ, ನನಗೆ ಪಾಠ ಮಾಡಕ್ ಬರ್ಬೇಡಿ, ಕೇಳಿ ನಾನು ಹೇಳೋದನ್ನ.
ಅದು ಆರ್ಟಿಕಲ್ ನೈನ್ಟೀನ್ ಅದು. ಅಲ್ಲ, ಗೊತ್ತಿಲ್ದರೆ ಮಾಡಲೇಬೇಕಾಗುತ್ತಲ್ಲ.
ಹಿಂದೂ ಧರ್ಮದವ್ರನ್ನ ಗುತ್ತಿಗೆಗೆ ನೀವು ತಗೊಂಡಿಲ್ಲ, ಬಾಯಿಗೆ ಬಂದಂಗ್ ಮಾತಾಡಿ ವಿಷಯಾಂತರ ಮಾಡ್ತೀನಿ ಅಂತ ನಂಬೇಡಿ ಸರ್. ನೀವು ಹೇಳಿ ಸರ್.
ಪೊಲೀಸ್ ನೈತಿಕಗಿರಿ ಅಂತಕ್ಕಂಥ ಏನು ನಡೀತಾ ಇದೆ, ಇದು ನಿಜವಾಗ್ಲೂ ಆತಂಕಕಾರಿ ಬೆಳವಣಿಗೆ ಅಂತ ಈಗಾಗಲೇ ನಾನು ಹೇಳಿದ್ದೇನೆ. ಒಬ್ಬ ಯುವಕ ಅಥವಾ ಯುವತಿ, ಯಾವುದೇ ಧರ್ಮದ ಯುವಕ ಯುವತಿ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಇವನ್ ಗಸ್ತು ಮಾಡ್ತಕ್ಕಂಥ ಯಾವುದೇ ಪೊಲೀಸ್ ವಾಹನ ಕೂಡ ತಡೆದು ನೀವು ಮಾತಾಡಬಾರ್ದು ಅಂತ ಹೇಳುವಂಥ ಅಧಿಕಾರವೇ ಪೊಲೀಸರಿಗೆ ಇಲ್ಲ ಅಂತ ಹೇಳಿದ್ಮೇಲೆ ಯಾವುದೇ ಸಂಘಟನೆಗಳು ಹೇಗೆ ಬರ್ಲಿಕ್ಕೆ ಸಾಧ್ಯ ಇದೆ?
ಹಾ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಸಂಘಟನೆಗೆ ಅರ್ಥ ಮಾಡ್ಕೊಳ್ಬೇಕು. ಪೊಲೀಸ್ ಒಂದು ಗಸ್ತು ವಾಹನ ಇರ್ತಕ್ಕಂಥದ್ದು ಅಪರಾಧಗಳ ನಿಯಂತ್ರಣ ಮಾಡಲಿಕ್ಕೆ ಇದೆ. ಆದರೆ ಅವರು ಇಬ್ಬರು ಮಾತಾಡ್ತಕ್ಕಂಥ ತಪ್ಪು ಯಾವ ತಪ್ಪು ಅದು? ಅವರು ಯುವಕ ಯುವತಿ ಸ್ನೇಹಿತರು ಇರ್ಬೋದು ಅಥವಾ ಪರಿಚಯಸ್ಥರಿರ್ಬೋದು, ಅವರು ಮಾತಾಡ ಮಾತಾಡುವಂಥ ಅವ್ರಿಗೆ ಸ್ವಾತಂತ್ರ್ಯ ಇದೆ.
ಅಲ್ಲ, ನಮ್ ಸಂವಿಧಾನ ಯಾವತ್ತಾದ್ರೂ ನೀನು ರಿಲಿಜನ್ ನೋಡಿ ಲವ್ ಮಾಡು, ರಿಲಿಜನ್ ನೋಡಿ ಹುಡ್ಗನ್ ಜೊತೆ ಮಾತಾಡು, ರಿಲಿಜನ್ ನೋಡಿ ರಿಲೇಶನ್ಶಿಪ್ ಅಲ್ಲಿ ಇರುವಂತ ನಮ್ ಸಂವಿಧಾನ ಹೇಳುತ್ತಾ ಸರ್?
ಮಾತಾಡುವ ಸಂದರ್ಭದಲ್ಲಿ ಫೋನ್ ನಂಬರ್ ಕೊಡಿ, ಅದು ಕೊಡಿ, ನಿಮ್ಮ ನೋಡಿ ಇದರಲ್ಲಿ ಮೇಡಮ್
ಸಂವಿಧಾನ ಹೇಳಲ್ಲ ಮೇಡಮ್. ರೋಡ್ನಲ್ಲಿ ಅಶ್ಲೀಲವಾಗಿ ಕೆಲಸ ಮಾಡಿ ಅಂತ ಹೇಳಿಲ್ಲ ಸಂವಿಧಾನ.
ಒಂದ್ ನಿಮಿಷ
ಮೇಡಮ್ ವಿಡಿಯೋದಲ್ಲಿ
ಏನು
ಬರ್ತೀನಿ ರೀ, ಬರ್ತೀನಿ ರೀ,
ಹೇಳಿದೆ,
ನಡೀತಾ ಇದೆ ನೋಡಿ ಅದು. ಅದು
ಬರ್ತೀನಿ ರೀ. ಹಾ,
ಈ ವಿಡಿಯೋದಲ್ಲಿ ಹೇಳಿದೆ, ವಿಡಿಯೋದಲ್ಲಿ ನಾನು ವಿಡಿಯೋ ಗಮನಿಸಿದೆ, ವಿಡಿಯೋದಲ್ಲಿ ಹೇಳಿದೆ ಅವ್ರಿಗೆ ನಿನ್ನ ಫೋನ್ ನಂಬರ್ ಕೊಡು, ನಿನ್ನ ಅಮ್ಮನ ಕೊಡು, ನಿನ್ನ ಅಮ್ಮನ ಹೆಸರು ಕೊಡು, ಫೋನ್ ನಂಬರ್ ಕೊಡು,
ಡಿಬೇಟಲ್ಲಿ ಎಲ್ಲಿಂದೋ ಎಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದೀರಾ?
ಅವಾಚ್ಯ ಪದ.
ಇದೆ ಅಂತ. ಇದೆಲ್ಲ ನಿಜವಾಗ್ಲೂ ಕೂಡ ಯಾರಿಗೂ ಅಧಿಕಾರ ಇಲ್ಲ. ಪೊಲೀಸರಿಗೊಂದು ಮೊದಲೇ ಅಧಿಕಾರ ಇಲ್ಲ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಹೇಗೆ ಅಧಿಕಾರ ಇರ್ತದೆ? ಯಾವುದೇ ಸಂಘಟನೆ, ಮುಸ್ಲಿಂ ಇರ್ಬೋದು, ಹಿಂದೂ ಸಂಘಟನೆ ಇರ್ಬೋದು, ಅಥವಾ ಯಾವುದೇ ಸಂಘಟನೆಯ ವ್ಯಕ್ತಿ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಹರಣ ಮಾಡ್ತಕ್ಕಂಥಕ್ಕೆ ಸಾಧ್ಯ ಇಲ್ಲ. ಅವ್ರು ನಿಂತ್ಕೊಳ್ಬೋದು, ಮಾತಾಡ್ಬೋದು, ಅವರು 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 ಅವರ ಚಟುವಟಿಕೆ ಅವರು ಮಾತಾಡ್ತಕ್ಕಂಥದ್ದು ಸಾರ್ವಜನಿಕ ಸ್ಥಳದಲ್ಲಿ ಮಾಡ್ಬೋದು. ಆದರೆ ಅಶ್ಲೀಲವಾಗಿ ಇಂಡೀಸೆಂಟ್ ಬಿಹೇವಿಯರ್ ಮಾಡಿದಾಗ ಮಾತ್ರ ಅವ್ರಿಗೂ ಅವರು ಹೋಗಿ ಹೇಳ್ತಕ್ಕಂಥ ಅಧಿಕಾರ ಇಲ್ಲ.
ಹೌದು.
ತಕ್ಷಣ ಕಂಟ್ರೋಲ್ ರೂಮ್ಗೆ ಒನ್ ಒನ್ ಟೂಗೆ ಫೋನ್ ಮಾಡಬೇಕು, ಕಂಟ್ರೋಲ್ ಕಂಟ್ರೋಲ್ ರೂಮ್ಗೆ ಹೇಳಬೇಕು, ಕಂಟ್ರೋಲ್ ರೂಮ್ ಬಂದು ಅವರು
ಈಗ ಈಗ ಅದಕ್ಕೂ ಮುಂಚೆ ಅದೇ ವಿಡಿಯೋ ಅಲ್ಲ ಮೆಟ್ರೋದಲ್ಲಿ ಹೋಗಿದ್ದು, ಬೇರೆಯವರಿಗೆ ಮುಜುಗರ ತರಬಾರ್ದು, ಸೊ ಅಲ್ಲಿಗೆ ಧರ್ಮ ಮಿಕ್ಸ್ ಮಾಡಬಾರ್ದು ಅಲ್ವಾ?
ಕಸಿವಿಸಿ ಆಗುವಂತಹ ಅಸಭ್ಯ ರೀತಿಯಲ್ಲಿ ಅಶ್ಲೀಲ ರೀತಿಯಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಂದಾಗ ತಕ್ಷಣ ಪೊಲೀಸ್ನವರು ಆ ಸ್ಥಳಕ್ಕೆ ಬಂದು ಅವರ ಮೇಲೆ ಕಾನೂನು ಕ್ರಮ ತೆಗೆ ninety two K P act ಅಥವಾ ಯಾವುದೇ ಕರ್ನಾಟಕ Police ಕಾಯ್ದೆ ಅನ್ವಯ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ನೋಟಿಸ್ ಕೊಟ್ಟು ಕ್ರಮ ತೆಗೆದುಕೊಳ್ತಕ್ಕಂಥ ಒಂದು ಪದ್ಧತಿ ಇದೆ.
ಅದು ಯಾವ ಧರ್ಮದವರೇ ಆಗಿರ್ಲಿ. ಟ್ರೂ
ಆದರೆ ಯಾವುದೇ ಒಬ್ಬ ಸಾರ್ವಜನಿಕನಿಗೆ, ಯಾವುದೇ ಸಂಘಟನೆಯ ವ್ಯಕ್ತಿಗೆ ಅಥವಾ ಯಾವುದೇ ಸಂಘಟನೆಯ ಮುಖಂಡನಿಗೆ ಅವನು ಕೇಳುವ ಅಧಿಕಾರ ಇಲ್ಲ.
ಅಲ್ವಾ?
ಭಾಸ್ಕರು ಇಲ್ಲ, ಸಾದಿಕ್ ಪಾಷ ಅವ್ರಿಗೂ ಇಲ್ಲ. ಅದನ್ನು ತಿಳ್ಕೊಬೇಕಾಗಿದೆ. ಅವರು ಅವರಾಗಲಿ ಅವರ ಕಡೆಯವರಾಗಲಿ ಅವ್ರ ಕಡೆ ಅವರಾಗಲಿ ಅವ್ರ ಕಡೆಯವರಾಗಲಿ ಹೋಗಿ ಯಾರಿಗೆ ರೋಫ್ ಆಗ್ತಕ್ಕಂಥದ್ದು, ಅವ್ರಿಗೆ ದಬಾಯಿಸ್ತಕ್ಕಂಥದ್ದು, ಅವ್ರಿಗೆ ಅವರನ್ನು ಕಂಟ್ರೋಲ್ ಮಾಡ್ತಕ್ಕ ನಿಯಂತ್ರಣ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಬಾಯ್ ಇದೆ ಅಂತ ಅಲ್ಟಿಮೇಟ್ ಡಿಸಿಷನ್ ಎಲ್ ಸರ್? ಮುಜುಗರ ಆಯ್ತಾ, ಓ ಕಂಪ್ಲೇಂಟ್ ಕೊಡಿ.
ಎಸ್,
ಕಾನೂನು ಅಂತ ಅದೇ ಅದಕ್ಕೆ ಹೇಳಿದ್ದು, ಸತ್ತಿಲ್ಲ ನಮ್ಮ ಕಾನೂನು ಇನ್ನೂ ಜೀವಂತವಾಗಿದೆ.
ಇಲ್ಲ, ಅವ್ರು
ಆ್ಯಂಡ್
ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ I R ಮಾಡ್ತಾರಾ ನಿಮ್ಮ ಪೊಲೀಸ್ನವರು?
ಮಾತಾಡ್ತಕ್ಕಂಥದ್ದು ಮುಜುಗರ, ಅವ್ರು ಮಾತಾಡ್ತಾ ಇದಾರೆ, ಮಾತಾಡ್ತಕ್ಕಂಥ
ಇಲ್ಲ ಅಂದ್ರೆ ಅವರು
ಮಾಡ್ತಾರಾ?
ಮುಜುಗರ ಇಲ್ಲ,
ಅವರು ಇಲ್ಲ ಇಲ್ಲ ಸರ್, ಅದು ಒಂದು ವಿಡಿಯೋದಲ್ಲಿ ನೀವು
ಮೇಡಮ್
ಅಲ್ಲ
ತೆಗೆದುಕೊಳ್ಳಿ ಕ್ರಮ ತೆಗೆದು.
ನೋಡ್ಬೋದು, ಬೈಕ್ನಲ್ಲಿ ಅಸಭ್ಯವಾಗಿ ಸ್ವಲ್ಪ ವರ್ತಿಸಿದ್ದಾರೆ ಅಂತ,
ಕೇಳಿದೆ ನಾನು, ನನಗೆ ಡೌಟ್ ಇದೆ.
ಇದು
ಹಿಂದೆ ಮುಂದೆ ಕೂತ್ಕೊಂಡು ಅಸಭ್ಯವಾಗಿ ವರ್ತಿಸಿದ್ದಾರೆ ಅಂತ. ಓಕೆ, ನಿನಗೆ ಮುಜುಗರ ಆಯ್ತಾ, ಧರ್ಮ ನೋಡ್ಬೇಡ, ಓ ಕಂಪ್ಲೇಂಟ್ ಕೊಡು, ಇಲ್ಲ ಆ ಜಾಗದಿಂದ ಹಿಂಗೆ ಮಾಡಬೇಡಿ, ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಅಂತನೋ ಅಥವಾ ಬೈದು ಕಳಿಸ್ಬೇಕು.
Police ಠಾಣೆಗೆ ಹೋಗ್ಬೇಕಾಗಿಲ್ಲ ಮೇಡಮ್, ಕಂಟ್ರೋಲ್ ರೂಮ್ಗೆ ಒನ್ ಒನ್ ಟೂ ಹೇಳ್ಬೋದು.
ಅದನ್ನು ಬಿಟ್ಟು ಮುಸ್ಲಿಂ, ನಾನು ಧರ್ಮದ ವಿಚಾರ ಹೇಳಲ್ಲ, ಆ ಧರ್ಮದವಳು ಈ ಧರ್ಮದವಳು ಅಂತ ನೈತಿಕ ಪೊಲೀಸ್ಗಿರಿ ಮಾಡೋದು ಮಾಡೋದು ಸೊಂಟದಿಂದ ಕೆಳಗಿನ ಭಾಷೆ ಬಳಸೋದು, ಆ ನಂಬರ್ ಕೊಡು ಕೇಳೋದು, ಇದೆಲ್ಲ ಯಾವ ಆರ್ಟಿಕಲ್ ಅಲ್ಲಿ ಇದೆ ಸರ್?
ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ.
ಯಾವ ಧರ್ಮದವ್ರು ಮಾಡಬೇಕು ಸರ್? ನೀವು ಹೇಳಿ, ನೀವು ಏನೋ ಹೇಳ್ತಾ ಇದ್ದೀರಿ ಪಾಷ ಅವರು.
ನೋಡಿ, ಅದು ತಪ್ಪು ಮೇಡಮ್ ಮಾಡಿರೋದು. ಇದು ನೋಡಿ, ಈಗ ಈಗ ನಡೀತಾ ಇದೆಲ್ಲ ಈಗ ನಡೀತಾ ಇದೆಲ್ಲ ಅದು ಮೊನ್ನೆ ಒಂದು ಪ್ರೋಗ್ರಾಮ್ ನಡೀತಲ್ಲ, ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ನಡೀತು.
ಹ್ಮ್ ಹ್ಮ್
ಆವಾಗ ಸೂಳಿಬಳ್ಳಿ ಅವ್ರು ಏನು ಮಾಡಿದ್ರು, ಹಿಂದೂ ಹೆಣ್ಮಕ್ಳು ಸಿಕ್ಕಲಿಲ್ಲ ಅವ್ರನಿಂದ ಇದಾದರೆ ಬೇರೆ ಧರ್ಮಕ್ಕೆ ನೋಡಿ.
ಅದಕ್ಕೆ ಇದನ್ನ ನಂಟಾಕ್ಬಿಡಿ, ಅದಕ್ಕೋಸ್ಕರ ಅವ್ರು ಬಂದು ಮಾಡ್ತಿದ್ದಾರೆ ಅಂತಲ್ಲ.
ಅಲ್ಲ, ಅದೇ ಆಗ ಅದೇ ರಿಸಲ್ಟ್ ಮೇಡಮ್, ಅದು ಅದು ರಿಸಲ್ಟು ರಿಸಲ್ಟು ಇದು.
ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಇಲ್ಲಿ ಉಲ್ಟಾಗಿರೋದು ನಿಮ್ಮ ಧರ್ಮದ ಕೆಲವೊಂದು ಹುಡುಗರು ಬಂದು, ನಿಮ್ಮ ಧರ್ಮದ ಹುಡುಗರು ಬಂದು ಹುಡುಗರಿಗೆ ಆವಾಜ್ ಹಾಕಿರೋದು.
ಅಲ್ಲಲ್ಲ ಅಲ್ಲ ನೋಡಿ, ಇಲ್ಲ ಇಲ್ಲ ಈಗ ಏನು ನಡೀತಾ ಇದೆ ಅದು ನೀವು ತೋರಿಸ್ತಾ ಇದ್ದೀರಲ್ಲ.
ನೀವು ಉಲ್ಟಾ ಕೇಸ್ ಕೇಸ್ ಉಲ್ಟಾ ಹಾಕ್ಬೇಡಿ ನೀವು.
ಹುಡುಗಿ ಯಾರಿರೋದು? ಮುಸ್ಲಿಂ ಹುಡುಗಿ, ಮುಸ್ಲಿಂ ಹುಡುಗಿ ಅದು ಏನು ಪಿ ಯು ಫಸ್ಟ್ ಇಯರು ಓದ್ತಾ ಇರೋದು ಅವರು, ಇನ್ನೂ ಇದೇ ಆಗಲಿಲ್ಲ ಅವರು.
ಆ ಹೌದು. ಹ್ಮ್ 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 ಓಕೆ.
ಆ ಹುಡುಗಿ ಕೂತ್ಕೊಂಡಿರೋದು ಯಾವ ಥರ ಕೂತ್ಕೊಂಡಿದ್ದೆ ನೋಡಿ, ದಾರಿನಲ್ಲಿ ಹೋಗೋರು ನೋಡಿದ್ರೂ ಕೋಪ ಬರುತ್ತೆ, ಕೋಪ ಬರುತ್ತೆ,
ಹ್ಮ್ ಅದನ್ನೇ ಹೇಳಿದ್ದೆ ಸರ್. ನನ್ನ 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 ಮಾತು ನಿಮ್ಗೆ ಅರ್ಥ ಆಗ್ಲಿಲ್ಲ.
ಕೋಪ
ಕೋಪ ಬರುತ್ತೆ,
ಬರುತ್ತೆ ಕೋಪ.
ಬರುತ್ತಲ್ಲ ಸಾದಿಕ್ ಪಾಷಾ ಅವರೇ?
ಅಸಭ್ಯ ವರ್ತನೆ
ಅಂದ್ರೆ ಕಾನೂನು ಕೈನಲ್ಲಿ ತಗೋಬಾರ್ದು, ಅಲ್ಲೇ
ಸಾದಿಕ್ ಪಾಷಾ ಅವರೇ
ಮಾಡಬಾರದು,
ನಿಂತ್ಕೊಂಡು ಕಾನೂನಿಗೆ ಫೋನ್
ಕೋಪ ಬರುತ್ತಲ್ಲ?
ಅದು ಯಾವ ಧರ್ಮದವರೇ ಆಗ್ಲಿ.
ಮಾಡಬೇಕು, ಫೋನ್ ಮಾಡಬೇಕು, ಪೊಲೀಸ್ಗೆ ಫೋನ್
ಪಾಷ ಅವ್ರೆ ಕೇಳಿ
ಹಾಂ,
ಮಾಡಬೇಕು.
ಇಲ್ಲಿ, ಕೇಳಿ ಇಲ್ಲಿ ಪಾಷ ಅವರೇ, ಪಾಷ ಅವರೇ ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಅದು ಧರ್ಮ ನೋಡಲ್ಲ, ಯಾರೇ ಆಗಿರ್ಲಿ ಆ ರೀತಿ ಅಸಭ್ಯ ವರ್ತನೆ ಮಾಡಬಾರ್ದು.
ಕೋಪ ಬರುತ್ತೆ ಅಂದರು. ಇದನ್ನು ನಾನು welcome ಮಾಡ್ತೀನಿ.
ಏನ್ ಸರ್ ಧರ್ಮ ನೋಡ ಅಸಭ್ಯ ವರ್ತನೆ ಅಂತ ಇರುತ್ತೆ ಸರ್?
ರೋಡ್ನಲ್ಲಿ ಮಾಡ್ಬೋದಾ? ಅಲ್ಲ, ರೋಡ್ನಲ್ಲಿ ಮಾಡ್ಬೋದು ಆ ಥರ?
ಅದು ಯಾವ ಅದನ್ನೇ ಹೇಳಿದ್ದು, ಯಾರು ಮಾಡಬಾರ್ದು. ಅದನ್ ಬಿಟ್ಟು ಈ ಧರ್ಮದ ಹುಡ್ಗ ಈ ಧರ್ಮದ ಹುಡುಗಿ ಅದಕ್ಕೆ ಹೋದ್ವಿ, ನಂಗೆ ಕೇಳಿದ್ವೆ, ನಂಬರ್ ಕೇಳ್ದೆ, ಹೊಡೆದೆ, ಅದಲ್ಲ. ಅದಕ್ಕೆ ನಮ್ ಕಾನೂನಲ್ಲಿ ಅವಕಾಶ ಇಲ್ಲ, ಆ ಕಾನೂನಲ್ಲಿ
ಅಲ್ಲ ಮೇಡಮ್, ಈಗ ನೋಡಿ,
ಅಲ್ಲ ಪಾಷಾ ಪಾಷ ಅವರೇ, ಅಶ್ಲೀಲ ವರ್ತನೆ ಅಥವಾ ಅಸಭ್ಯ ವರ್ತನೆ ನಿಮಗೆ ಕಸಿವಿಸಿವಾದ ಒಂದು ವಾತಾವರಣ ಆಯಿತು ಅಂದರೆ ತಕ್ಷಣ ಒನ್ ಒನ್ ಟು ಹೋದ್ರೆ ವಿದಿನ್ ಫೈವ್ ಮಿನಿಟ್ಸ್ ನಿಮಗೆ
ಅವಕಾಶ ಇಲ್ಲ. ನಿಮ್ಗೆ ಅರ್ಥನೇ ಆಗಿಲ್ಲ ಅದ್ ನಾನು ಹೇಳ್ತಾ ಇರೋದು. ಅದ್ ಯಾರಾದ್ರೂ ಆಗ್ಲಿ
ಅದು ಮಾಡ್ಬೇಕು, ಅದು
ಅಷ್ಟೇ.
ಬರ್ತಾರೆ ಅವರು.
ಅದು ತಪ್ಪು. ಆ ಹುಡುಗರು
ಅವ್ರಿಗೆ ಹೇಳಿ,
Bengaluru ಲ್ಲಿ ಎಷ್ಟು ಸರ್ ಬರಕ್ಕೆ?
ಮಾಡಿದ್ರೆ ತಪ್ಪು ಅದು. ಈ ಹುಡುಗ ಹುಡುಗಿರು ಏನು ಮಾಡ್ತಾರೆ ಅದು ತಪ್ಪಿಲ್ವಾ?
ನೀವು ನೀವು ಅವ್ರಿಗೆ ಹೋಗಿ ನೀವು ಹೋಗಿ ಆ ಹುಡುಗರಿಗೆ ದಬಾಯಿಸ್ತಕ್ಕಂಥ ಹುಡುಗಿ ದಬಾಯಿಸ್ತಕ್ಕಂಥ
ನಿಮಗೆ ನಾನು ಹೇಳೋದು ಅರ್ಥ
ಅಲ್ಲಲ್ಲ,
ಸರಿಯಲ್ಲ.
ಆಗ್ತಿಲ್ಲ ಪಾಷ ಅವರೇ.
ಅದನ್ನು ತಪ್ಪಲ್ಲ, ಅದನ್ನು ತಪ್ಪು.
ಪಾಷ ಅವರೇನೋ, you are not getting my point.
ಇವ್ರ ಮೇಲೂ ಕೇಸ್ ಹಾಕ್ಬೇಕು.
ಕೇಳಿ, ಇಲ್ಲಿ ಅಲ್ಲಿ ಧರ್ಮದ ವಿಚಾರ ಬರಲ್ಲ, ಅಸಭ್ಯ ವರ್ತನೆ ಅಂತ ಬರುತ್ತೆ.
ಹೌದು ಹೌದು.
ಅವರಿಗೆ ಗದ್ರಿಸಿ ನಡೀರಪ್ಪ ನಿಮ್ ನಿಮ್ಮ ಮನೆಗೆ ಅಂತ ಕಳಿಸ್ಬೇಕು. ತೀರಾ ಅದು ಆಗ್ಲಿಲ್ವಾ, ನಂಬರ್ ತಗೊಳ್ಳಿ, phone one one two call call ಮಾಡಿ, ಹೊಯ್ಸಳನೋ ಮತ್ತೊಂದೋ ಬರುತ್ತೆ, ಹೆದರ್ಸುತ್ತೆ ಅವ್ರಿಗೆ. ಅದನ್ನು ಬಿಟ್ಟು ನೀನೇ ನೈತಿಕ ಪೊಲೀಸ್ಗಿರಿ ಮಾಡ್ತೀನಿ, ಪೊಲೀಸರ ತರ ಎನ್ಕ್ವೈರಿ ಮಾಡ್ತೀನಿ ಅನ್ನಕ್ಕೆ ನೀವ್ ಯಾರು? ಇದು ಪ್ರಶ್ನೆ.
ಈಗ ನೋಡಿ ಮೇಡಮ್, ಏನು ಅಲ್ಲ ನೋಡಿ, ಎಲ್ಲ ನಮ್ಮ ಕರ್ನಾಟಕ ಸೋಷಿಯಲ್
ಪ್ರಶ್ನೆ ಇಷ್ಟೇ.
ಸಾರ್ವಜನಿಕರಿಗೆ
ಮೀಡಿಯಾನಲ್ಲಿ ಆಗಲಿ, ಇದು ಇದ್ರ ಮೀಡಿಯಾನಲ್ಲಿ ಆಗಲಿ ನೋಡಿದ್ರಲ್ಲ, ಹುಡುಗರೆಲ್ಲ ನೋಡಿ ನೋಡಿಬಿಟ್ಟು ಏನು ಮಾಡ್ತಾರೆ, ಏ ಮುಸಲ್ಮಾನ್ ಹುಡುಗರಿಗೆ ಪಟಾಯಿಸ್ತಾ ಇದ್ದಾರೆ, ಈ ಥರ ಈ ಮಣ್ಣಲ್ಲಿ ಬಂದ್ಬಿಟ್ಟಿದ್ದೆ. ಈಗ ಏನು ಹೇಳ್ತಾ ಇದ್ರಲ್ಲ ಲೀಡರ್ಗಳು ಹೇಳ್ತಾ ಇದ್ರಲ್ಲ, ಮುಸಲ್ಮಾನ್ ಹೆಣ್ಮಕ್ಳು ಕರ್ಕೊಂಡು ಬಂದ್ಬಿಡಿ, ಮುಸಲ್ಮಾನ್ ಹೆಣ್ಮಕ್ಳ ಹೆಣ್ಮಕ್ಳ ಮೇಲೆ ಖರ್ಚು ಮಾಡಿ ದುಡ್ಡು ಅವ್ರು ಇದು ಮಾಡಿ ಅಂತ ಹೇಳ್ತಾ ಇದಾರಲ್ಲ, ಅದು ಮೈಂಡ್ನಲ್ಲಿ ಬಂದಿದ್ದೆ ಅವರು ಯಾವ ಯುವಕರಿಗೆ.
ಈಗ ಅವ್ರ ಧರ್ಮದವ್ರನ್ನ ಅವ್ರು ನೋಡ್ತಾರೆ, ನಿಮ್ ಧರ್ಮದವರು ಕೇಳಿ ಒಳ್ಳೆ ವಿಚಾರಕ್ಕೆ ಅಂತ ಫತ್ವಾ ಹೊರಡಿಸ್ತೀರಲ್ಲ, ಹೊರಡಿಸಿ ಇಂಥ ವಿಚಾರಕ್ಕೆ ಫತ್ವಾನ. ಹೆಣ್ಣು ಮಕ್ಕಳು ವಿಚಾರದಲ್ಲಿ ಅಸಭ್ಯವಾಗಿ ಮಾತಾಡ್ಬೇಡಿ ನೀವು ಅಂಥದ್ದೇನೇ ಇದ್ರು ರಸ್ತೆಯಲ್ಲಿ ನಿಂತ್ಕೊಂಡು ನೀನ್ ಯಾರು ಅಥವಾ ಸೊಂಟದಿಂದ ಕೆಳಗಿನ ಭಾಷೆನ ಬಳಸೋದು, ಇಂಥ ರೌಡಿಸಮು ಗೂಂಡಾಗಿರಿ ಮಾಡ್ಬೇಡಿ ಅಂತ ಹೊರಡಿಸಿ ಫತ್ವಾ.
ನೋಡಿ, ಯಾರೂ ಆಗಲಿ ಕಾನೂನು ಕೈನಲ್ಲಿ ತಗೊಳ್ಳಿ ಅಂತ ಯಾರು ಹೇಳಲ್ಲ ಮೇಡಮ್, ಯಾರು ಹೇಳಲ್ಲ.
ಆಗ ಒಪ್ತೀನ್ರಿ ನಿಮ್ ಧರ್ಮನ, ನಾನು ಒಪ್ತೀನ್ರಿ ಆಗ. ಆ ಹೊರಡಿಸಿ, ಬೇರೆದಕ್ಕೆಲ್ಲ ಫತ್ವಾ ಅಂತ ಹೊರಡಿಸ್ತೀರಾ, ಹೊರಡಿಸ್ರಿ ಇದಕ್ಕೆ.
ಕಾನೂನು ಯಾ ಯಾವ ಸಮ ಯಾವ ಸಮುದಾಯನೂ ಇರಲಿ, ಒಳ್ಳೆ ಒಳ್ಳೆಯವರು ಯಾರು ಕಾನೂನು ಕೈನಲ್ಲಿ ತಗೋಬ ತಗೊಳ್ಳಿ ಅಂತ ಹೇಳಲ್ಲ ಯಾರು. ಕೆಲವು ಜನ ಇದ್ದಾರೆ ಹೇಳ್ತಾರೆ ಕಾನೂನು ಕೈನಲ್ಲಿ ತಗೊಳ್ಳಿ, ಅವ್ರ ಮೇಲೆ ಇದು ಮಾಡಿ ಅಂತ ಹೇಳ್ತಾರೆ.
ನಾನು ಹೇಳ್ತೇನೆ ನಾನು ಹೇಳ್ತೇನೆ ನಾನು ಈಗಲೂ
ಅಲ್ಲ ಭಾಷಾ ಅವರೇ,
ಅಂದರೆ
ಹೇಳ್ತೇನೆ.
ಅಲ್ಲ ಭಾಷಾ ಅಲ್ಲಿ ಐದು ಜನ.
ನೋಡಿ, ನಮ್ಮ ಇದರಲ್ಲಿ ಫತ್ವಾ ಏನು ಹೇಳೋದು, ಮಸೀದಿನಲ್ಲಿ ಏನು ಹೇಳೋದು, ನಮ್ಮ ಧರ್ಮ ಏನು ಹೇಳುತ್ತೆ ಅದೇ ನಮಗೆ ಹೇಳ್ಕೊಡೋದು.
ಹ್ಮ್
ಧರ್ಮನಲ್ಲಿ ಏನೇನಿದೆ ಇಸ್ಲಾಂದಲ್ಲಿ, ಯಾರಿಗೆ ತೊಂದರೆ ಕೊಡಬಾರ್ದು, ಯಾರಿಗೆ ನಮ್ಮ ಪಡೋಸಿ ಇದ್ರೂ ನಮ್ಮ ಅಕ್ಕಪಕ್ಕ ಇರ್ತಾರಲ್ಲ ಅವ್ರನಿಂದನೂ ಚೆನ್ನಾಗಿ ನಡಿಬೇಕು, ಅವನು ಹಿಂದೂ ಮುಸಲ್ಮಾನ್ ಅಂತ ನೋಡಬಾರ್ದು, ಎಲ್ಲ ನಮ್ಮ ಒಂದು ಒಂದೇ ಇದೆ ಅಂತ ನಾವು ಹೇಳೋದು ಅದೇ.
ಹ್ಮ್ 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 ಹ್ಮ್
ಈ ಮಸೀದಿ ಮಾತು ಆಗಲಿ ದೇವಸ್ಥಾನದ ಮಾತಾಗಲಿ ಕೇಳ್ಕೊಂಡು ಯಾರು ಯುವಕರು ಇದು ಮಾಡಲ್ಲ ಮೇಡಮ್. ಈಗ ಏನಾಗಿದೆ ನೋಡಿ, ಈಗ
ಇರಿ ಪಾಷ ಅವರೇ, ಸರ್ ಈಗ ಮೇ ಬಿ ಲೇಟ್ ಆಗ್ತಿದೆ ಅನ್ಸುತ್ತೆ, ನಿಮ್ದೊಂದು ಲಾಸ್ಟ್ ರಿಯಾಕ್ಷನ್ ತಗೊಳ್ತೀನಿ, ಅದೊಂದು ರಿಯಾಕ್ಷನ್ ಕೊಟ್ಬಿಡಿ ಸರ್.
ಹೌದೌದು,
ಕರಾವಳಿ ಭಾಗದಲ್ಲಿ ಇದು ಇಲ್ಲಿ ತನಕ ಜಾಸ್ತಿ ಆಗ್ತಾ ಇತ್ತು. ಆ ಕರಾವಳಿ ಕರಾವಳಿ ಭಾಗದ ಪೊಲೀಸ್ ಆಫೀಸರ್ ಒಬ್ರು ಹೇಳ್ತಾರೆ, ಇನ್ಮೇಲೆ ಯಾವ ಸ್ಟೇಷನ್ ಲಿಮಿಟಲ್ಲಿ ಅದು ಜಾಸ್ತಿ ನಡೆಯುತ್ತೆ ಅಥವಾ ಇಂಥ ಕೇಸ್ಗಳು ಕಂಡು ಬರುತ್ತೋ ಆ ಸ್ಟೇಷನಲ್ಲಿರೋ ಪಿ ಎಸ್ ಐಗೋ ಅಥವಾ ಎಸ್ ಐ ಮೇಲೋ ಇದು ಹೋಗುತ್ತೆ, ಅವರೇ ಹೊಣೆ ಜವಾಬ್ದಾರರು ಅಂತ ಹೇಳಿದ್ರು. ಅದೇ ರೀತಿನ ಇಡೀ ರಾಜ್ಯದಲ್ಲಿ ಅಪ್ಲೈ ಮಾಡಿದ್ರೆ ಇಂಥ ನೈತಿಕ ಪೊಲೀಸ್ಗಿರಿ ಮೇ ಬಿ ನಿಲ್ಲುತ್ತಾ ಅಂತ ಯಾಕೆ ಮುಂದಾಗ್ತಿಲ್ಲ ಯಾರೂನು?
ಈಗ ನಾನು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡು ಸಾವಿರದ ಎರಡು ಸಾವಿರದ ಎರಡರವರೆಗೆ ದಕ್ಷಿಣ ಕನ್ನಡದಲ್ಲಿ ಕೆಲಸ ಮಾಡಿದ್ದೇನೆ. ಮಂಗಳೂರು, ಉಡುಪಿ ಆ ಭಾಗದಲ್ಲಿ ಕೆಲಸ ಮಾಡಿದ್ದೇನೆ. ಅಲ್ಲಿ ಆಗ ಅಷ್ಟೊಂದು ಇರಲಿಲ್ಲ, ಯಾವುದೇ ರೀತಿ ಪೊಲೀಸ್ ನೈತಿಕಗಿರಿ ನಡೀತಾ ಇರಲಿಲ್ಲ. ಇತ್ತೀಚೆಗೆ ಕಳೆದ ಒಂದು ಹತ್ತು ವರ್ಷಗಳಿಂದ ತುಂಬ ನೈತಿಕಗಿರಿ ನಡೀತಾ ಇದೆ. ಪೊಲೀಸ್ ಅಧಿಕಾರಿಗಳು ಅವರ ಅವರ ಏರಿಯಾದಲ್ಲಿ ಅವ್ರ ನಿಯಂತ್ರಣ ಇರ್ತಕ್ಕಂಥ ಕಾನೂನು ಮತ್ತು ಸುವ್ಯವಸ್ಥೆನ ಅಚ್ಚುಕಟ್ಟಾಗಿ ಇಟ್ಟುಕೊಳ್ತಕ್ಕಂಥ ಅವರೆಲ್ಲರ ಜವಾಬ್ದಾರಿ. ಅಲ್ಲಿ ಹೆಂಗೆ ದಕ್ಷಿಣ ಕನ್ನಡದಲ್ಲಿ ಪೊಲೀಸ್ ಅಧಿಕಾರಿ ಈಗಾಗಲೇ ಸರ್ಕ್ಯುಲರ್ ಸರ್ಕ್ಯುಲರ್ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಹ್ಮ್ ಹ್ಮ್ ಹೇಳಿದ್ದಾರೆ,
ಯಾವ್ಯಾವ ಠಾಣಾ ಸರಹದ್ದಲ್ಲಿ ಇಂತಹ ದುರ್ಘಟನೆಗಳು ಸಂಭವಿಸಿದ ಸಂದರ್ಭದಲ್ಲಿ ಅಂತಹ ಪೊಲೀಸ್ ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅನ್ನೋ ಅಂತಕ್ಕಂದ್ರೆ ಅದು ಕರ್ನಾಟಕ ರಾಜ್ಯದ ಪೂರ್ತಿ ಎಲ್ಲ ಬ್ಯಾಂಗ್ಳೂರು ಕಡೆ ಕೂಡ ಎಲ್ಲ ಕೂಡ ಅದು ಸುತ್ತೋಲೆಯನ್ನು ಹೊರಡಿಸಬಹುದಾಗಿದೆ.
ನೀವೇ ಹೊಣೆ.
ನಿಜವಾಗಲೂ ಕೂಡ ಪೊಲೀಸ್ ಅಧಿಕಾರಿಯ ಜವಾಬ್ದಾರಿ ತಮ್ಮ ಠಾಣಾ ಸರಹದ್ದಿನಲ್ಲಿ ಕಾನೂನು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ತನ್ನ ಮೂಲಭೂತ ಕರ್ತವ್ಯ ಅಂತ ಅರ್ಥಕೊಂಡು ಕೆಲಸವನ್ನು ಮಾಡಬೇಕಾಗುತ್ತೆ, ರೌಂಡ್ಸ್ ಮಾಡಬೇಕಾಗುತ್ತೆ.
ಬಟ್ ಕೆಲ ಪೊಲೀಸರು sir,
ಟ್ವೆಂಟಿ ಫೋರ್ ಅವರ್ಸ್ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ. ಪೀಕ್ ಅವರ್ಸ್ ಇರಲಿ, ಪೀಕ್ ಅವರ್ಸ್ ಇಲ್ಲದೇ ಇರಲಿ, ಇನ್ನೊಂದು ಇರಲಿ, ಪೊಲೀಸ್ ಅಧಿಕಾರಿ ಕಾನೂನು ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥವನು ಅವರ ಠಾಣಾ ಸರಹದ್ದಿನಲ್ಲಿ ಸಂಪೂರ್ಣವಾಗಿ ರೌಂಡ್ಸ್ ಮಾಡಿಕೊಂಡು ಅವನ ನಿಯಂತ್ರಣ ಇರ್ತಕ್ಕಂಥದ್ದು, ರೌಡಿಗಳು ಯಾರು, ಅವರ ಅವರ ಚಟುವಟಿಕೆಗಳೇನು, ಅವರ ನಿಯಂತ್ರಣ ಮಾಡತಕ್ಕಂಥದ್ದು ಅವರೆಲ್ಲರ ಮೂಲಭೂತ ಜವಾಬ್ದಾರಿ ಆಗಿದೆ. ಅದನ್ನು ಅವ್ರು ಮಾಡಬೇಕಾಗಿದೆ. ಆ ಮಾಡುವ ದೃಷ್ಟಿಯಲ್ಲಿ ಹಿರಿಯ ಅಧಿಕಾರಿಗಳು ಅವ್ರನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ, ಅಂದರೆ ಆ ಕಾನೂನು ಸುವ್ಯವಸ್ಥೆ ನಿಯಂತ್ರಣ ತೆಗೆದುಕೊಳ್ಳುವ ಸಲುವಾಗಿ ಅವ್ರಿಗೆ ಸರ್ಕ್ಯುಲರ್ ಹೊರಡಿಸ್ತಕ್ಕಂಥದ್ದು ಸರಿ ಅಂತ ನಾನು ಅಂದ್ಕೊಂಡಿದ್ದೇನೆ.
one more question sir. ಕೆಲವೊಬ್ರಿಗೆ ನಾನು ಹೇಳ್ತಾ ಇದ್ದೀನಿ, ಪೊಲೀಸರು ಕೆಲವೊಬ್ಬರು ಕಲೆಕ್ಷನ್ ಗಿರಾಕಿಗಳಾಗ್ತಿದ್ದಾರೆ. ಇಂಥ ದೊಡ್ಡ ವಿಚಾರ ಅಂತಲ್ಲ, ಚಿಕ್ಕ ಪುಟ್ಟ ಬೈಕ್ ಕದ್ರು ಅಂತನೋ ದುಡ್ಡು ಕಳ್ತನ ಆಯಿತು ಇಂಥದ್ದಿದ್ರು ಅಲ್ಲಲ್ಲೇ ಕಾಂಪ್ರಮೈಸ್ ಮಾಡಿ ಕಳಿಸ್ತಾರೆ. ಯಾಕೆ ಕೇಸ್ ಹಾಕಲ್ಲ? ಪೊಲೀಸರು ಅಂತ ಭಯ ಅಲ್ಲಿಂದ ಹೋಗ್ತಾ ಇದೆ. ಅಲ್ಲಿಂದ ನೆಟ್ಟಿಗೆ ಮಾಡ್ಕೊ ಬಂದಿದ್ರೆ ಇದು ಯಾರು ಯಾರು ನೈತಿಕ ಪೊಲೀಸ್ಗಿರಿ, ನಾನು ನನ್ನ ಧರ್ಮವನ್ನು ಹೊತ್ಕೊಂಡು ಅಥವಾ ಗುತ್ತಿಗೆಗೆ ತೊಗೊಂಡಿದ್ದೀನಿ ಅಂತ ಒಂದು ಧರ್ಮನೋ ಇನ್ನೊಂದು ಧರ್ಮನೋ ಬರ್ತಾರಿಲ್ಲ. ಪೊಲೀಸರಿಗೆ ಹೆದರಿ ಸುಮ್ಮನಾಗವರು.
Police
ಮೇ ಬಿ ಪೊಲೀಸರು ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು ಸರ್. ಯಾರ ಮಾತಿಗೂ ಮಣಿಬಾರ್ದು. ನನ್ನ ಲಾ ಏನಿದೆ, ನನ್ನ ಯೂನಿಫಾರ್ಮಿಗೆ ಅಥವಾ ನನ್ನ ಖಾಕಿಗೆ ನಾನು ನನ್ನ ಬೆಲೆ ಕೊಡ್ತೀನಿ ಅಥವಾ ನ್ಯಾಯ ಒದಗಿಸ್ತೀನಿ ಅಂದ್ರೆ ಬಹುಶಃ ಇದೆಲ್ಲ ಸ್ವಲ್ಪ ಕಂಟ್ರೋಲಿಗೆ ಬರುತ್ತಾ ಅಂತ ಸರ್.
ನಾವು ಹೇಳೋದು ತಾವು ಹೇಳೋದು ಸರಿಯೇ ಮೇಡಮ್, ಸರಿ ಮೇಡಮ್. ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥ ದುಷ್ಟರ ವಿರುದ್ಧ ಸಿಂಹ ಸ್ವಪ್ನ ಆಗಿರೋ ಪೊಲೀಸರು.
ಹೋರಾಡಬೇಕು.
ಆದರೆ ಇವ್ರು ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಓಲೈಸ್ತಕ್ಕಂಥದ್ದು, ಓಲೈಸುವ ರಾಜಕೀಯ ಪಕ್ಷಗಳಿಗೆ ಓಲೈಸ್ತಕ್ಕಂಥದ್ದು ಅಥವಾ ಭ್ರಷ್ಟಾಚಾರಗಳಲ್ಲಿ ಈಳ್ ಈಡಾಗ್ತಕ್ಕಂಥದ್ದು ಇದು ಸರಿಯಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ.
ಟ್ರೂ.
ಪೊಲೀಸ್ ತನ್ನ ಠಾಣಾ ಸರಹದ್ದು, ತನ್ನ ಕಾನೂನು ಶಾಂತಿ ಸುವ್ಯವಸ್ಥೆನ ಕಾಪಾಡ್ತಕ್ಕಂಥ ತನ್ನ ಮೂಲಭೂತ ಜವಾಬ್ದಾರಿ ಅಂತ ಅರ್ಥ ಮಾಡಿಕೊಂಡು ಇಡೀ ತನ್ನ ಏರಿಯಾದಲ್ಲಿ ರೌಂಡ್ಸ್ ಮಾಡಿಕೊಂಡು ಸಾರ್ವಜನಿಕ ಸಂಪರ್ಕವನ್ನು ಬೆಳೆಸಿಕೊಂಡು ಮಾಹಿತಿಯನ್ನು ಸಂಗ್ರಹಿಸಿ ದುಷ್ಟರಿಗೆ ದುಸ್ ಒಂದು ಒಂದು ರೀತಿಯ ದುಸ್ವಪ್ನ ಆಗಬೇಕು. ಆ ರೀತಿ ಮಾಡ್ತಕ್ಕಂಥ ಪೊಲೀಸ್ ಗಿರಿ ಪೊಲೀಸರು ಬಂದಾಗ ಇಂತಹ ಇಂಥ ಒಂದು ಪೊಲೀಸ್ ನೈತಿಕ ಗಿರಿ ಕಡಿಮೆ ಆಗುತ್ತೆ ನಾನು ಅಂದ್ಕೊಂಡಿದ್ದೇನೆ.
ವೆಲ್, ನೀವು ಇನ್ನೂ ಸ್ವಲ್ಪ ತಿದ್ದಿದ್ರೆ ಚರ್ಚೆ ಚೆನ್ನಾಗಿರ್ತಿತ್ತು ಸರ್, ಬಟ್ ಲೇಟ್ ಆಗ್ತಿದೆ ಅಂದ್ರೆ thank you so much ಇಷ್ಟೊತ್ತು ಟೈಮನ್ನು ಕೊಟ್ಟಿದ್ದಕ್ಕೆ.
Thank you.